ನಗರದ ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ಹೊಂಬೆಳಕು ಫೌಂಡೇಶನ್ ಸಹಯೋಗದಲ್ಲಿ ನಡೆದ ವಿಜ್ಞಾನ ವಿಸ್ಮಯ ಎರಡು ಸಾವಿರದ ಇಪ್ಪತ್ತೈದು ವಿಜ್ಞಾನ ಮಾದರಿಗಳ ವಸ್ತು ಪ್ರದರ್ಶನ ಮತ್ತು ಸ್ಪರ್ಧೆ ಶ್ರೀ ಸಾಯಿ ಯುವ ವಿಜ್ಞಾನ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ಶಾಲೆಗಳಿಂದ ತೊಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಬಿ ಜಿ ಮೂಲಿಮನಿ ಇವರು, ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಸ್ಮಯ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ತುಂಬ ಸಂತೋಷದ ಸಂಗತಿ, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದರು. ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ವೀಣಾ ಬಿರಾದರ್ ಮಾತನಾಡಿ, ಇಂದಿನ ಮಕ್ಕಳು ಭವಿಷ್ಯದ ಪ್ರಜೆಗಳಾಗಿರೋದ್ರಿಂದ ವೈಜ್ಞಾನಿಕ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದು ಅವಶ್ಯ. ವಿದ್ಯಾರ್ಥಿಗಳು ತಯಾರಿಸಿದ ವಿಜ್ಞಾನದ ಮಾದರಿಗಳು ತುಂಬ ವಿಭಿನ್ನ ಮತ್ತು ಉತ್ತಮವಾಗಿವೆ. ಕಳೆದ ಐದು ವರ್ಷಗಳಿಂದ ವಿದ್ಯಾರ್ಥಿಗಳಿಗಾಗಿಯೇ ಆಯೋಜಿಸುತ್ತಿರುವ ಕಾರ್ಯಕ್ರಮ ಇದಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯ ನಿರ್ಣಾಯಕರಾಗಿ ಆಗಮಿಸಿದ ಉಪನ್ಯಾಸಕರಾದ ಕುಮಾರಿ ವೈಷ್ಣವಿ, ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎಸ್ ಪಿ ಗಾಡಿ, ಪ್ರಾಚಾರ್ಯರಾದ ಶ್ರೀ ನಾಗರಾಜ್ ಶಿರೂರ್, ಸಿಬ್ಬಂದಿ ವರ್ಗ ಮತ್ತು ವಿವಿಧ ಶಾಲೆಗಳಿಂದ ಶಿಕ್ಷಕರು, ವಿದ್ಯಾರ್ಥಿಗಳ ಪಾಲಕರು ಉಪಸ್ಥಿತರಿದ್ದರು.
ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳು.
ಆಗಿದ್ದುಕೊಂಡು, ಒಬ್ಬ ಶಿಕ್ಷಕರ ಮಗಳಾಗಿದ್ದುಕೊಂಡು, ಒಬ್ಬ ಶಿಕ್ಷಕರ ಪತ್ನಿಯಾಗಿದ್ದುಕೊಂಡು ಸತತವಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನು, ನಮ್ಮದೇ ಆದಂತಹ ಸಂಸ್ಥೆಯನ್ನು ಆರಂಭ ಮಾಡೋಣ ಅಂತ ಅನ್ನೋ ಒಂದು ಕನಸು. ಎರಡ್ ಸಾವಿರದ ಹತ್ತರೊಳಗ ಒಂದು ಪ್ರೈವೇಟ್ ಕಾಲೇಜ್ನಲ್ಲಿ ಉಪನ್ಯಾಸಕಿಯಾಗಿ ಸೇರ್ಕೊಂಡು, ನಂತರ ಬಿ ಎಡ್ ಮುಗೀತು, ಪಿ ಎಚ್ ಡಿ ಮುಗೀತು. ಅವಾಗ ಎರಡ್ ಸಾವಿರದ ಹದಿನೇಳು ಹದಿನೆಂಟರೊಳಗ ಕಂಡ ಕನಸು ಈ ನಮ್ಮ ಶ್ರೀ ಸಾಯಿ ಪಿ ಯು ಸೈನ್ಸ್ ಮತ್ತು ಕಾಮರ್ಸ್ ಕಾಲೇಜ್. ಎಂಬತ್ತು ವಿದ್ಯಾರ್ಥಿಗಳಿಂದ ಆರಂಭವಾಯಿತು. ಒಂದೇ ಕನಸು ಇಟ್ಕೊಂಡಿದ್ವಿ ಆರಂಭ ಮಾಡುವಾಗ, ಒಂದ್ ಇದನ್ನ ಕಮರ್ಷಿಯಲ್ ಆಗಿ ಅದ ದೃಷ್ಟಿ ಒಳಗನ ಇಟ್ಕೊಂಡು ವಿದ್ಯೆಯನ್ನು ಕೊಡೋದು ಬೇಡ. ಅದರ ಜೊತೆಗೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಆಮೇಲೆ ಕಡಿಮೆ ಅಂಕಗಳನ್ನು ತೆಗೆದುಕೊಂಡ ವಿದ್ಯಾರ್ಥಿಗಳಿಗೆ, ಇದರ ಜೊತೆಗೆ ಇನ್ನೊಂದು ಬಹುಮುಖ್ಯ ಸಮಸ್ಯೆ ಇವತ್ತಿಗೂ ಅದ ಹಳ್ಳಿಗಳೊಳಗ ಬಡತನದ ಸಮಸ್ಯೆ. ಆರ್ಥಿಕವಾಗಿ ತೊಂದರೆಯಲ್ಲಿರುವವರಿಗೂ ಸಹ ಎಲ್ಲರಿಗೂ ಗೊತ್ತಾದ Dharwadದೊಳಗ ಒಂದು ಸೈನ್ಸ್ ಸೀಟ್ ಪಡೆಯೋದು ಆ, ಏನು ನೊಬೆಲ್ ಪ್ರಶಸ್ತಿ ಪಡೆದಂಗ ಅಂತಂದ್ರೂ ಅಡ್ಡಿ ಇಲ್ಲ. ಈ ಮೂರು ಅಂಶಗಳನ್ನ ಪರಿಗಣನೆಗೆ ತಗೋತಾರ. ಈಗ ನಾ ಹೇಳಿದ್ನಲ್ಲ ಹಿಂಗ ಇವಿಷ್ಟು ಇದ್ದಂತ ವಿದ್ಯಾರ್ಥಿಗಳನ್ನು ತಗೊಂಡು ಅವರಿಗೆ ವೈಯಕ್ತಿಕ ಕಾಳಜಿ ಕೊಟ್ಟು, ಆರ್ಥಿಕವಾಗಿ ತೊಂದರೆಯಲ್ಲಿದ್ದರು, ಕನ್ನಡ ಮಾಧ್ಯಮ ಇದ್ದರು, ಹಳ್ಳಿಯಿಂದ ಬಂದಿದ್ದರು, ಚಾಲೆಂಜ್ ಆಗಿ ತಗೊಂಡು ಅವರಿಗೆ the best education ಕೊಡೋಣ, ನಾವೇನು ಅರ್ಥಕೊಂಡಿವಿ ಎಲ್ಲ ಜ್ಞಾನವನ್ನ ಮಕ್ಕಳಿಗೆ ಹಂಚೋಣ ಅಂತ ಅನ್ನುವ ಒಂದು ಉದ್ದೇಶದೊಂದಿಗೆ ಈ ಸಂಸ್ಥೆಯನ್ನ ಆರಂಭ ಮಾಡಿದ್ವಿ. ಎಂಟು ವರ್ಷ ಆದರೂ ಪ್ರತಿ ವರ್ಷ ಇದೇ ಉದ್ದೇಶದ ಜೊತೆಗೆ ಮುಂದುವರೆದೀವಿ. ಪ್ರತಿ ವರ್ಷ ಎಂಟು ಅತಿ ತೊಂದರೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಓನ್ಲಿ ಗೌರ್ಮೆಂಟ್ ಫೀಸ್ ಅಷ್ಟೇ ಅವ್ರು ಕಟ್ಲಿ ಅಂತಂತೇಳಿ ಉಳಿದದ್ದೆಲ್ಲವನ್ನ ನಾವು ಉಚಿತವಾಗಿ ನೀಡ್ತಾ ಅದನ್ನೇ ಮುಂದುವರಿಸಿಕೊಂಡು ಬಂದಿದ್ದೀವಿ. ಹಿರಿಯರ ಆಶೀರ್ವಾದ, ಎಲ್ಲ ಪಾಲಕರ ಆಶೀರ್ವಾದ, ಹಾರೈಕೆ, ನಮ್ಮ ಮುದ್ದು ಮಕ್ಕಳ ಸಾಧನೆ, ಈ ರೀತಿ ಬಂದಿರುವಂತಹ ಎಲ್ಲ ಗೆಸ್ಟ್ಗಳ ಆಶೀರ್ವಾದ, ದೇವರ ಆಶೀರ್ವಾದ, ಇದೆಲ್ಲದರ ಜೊತೆಗೆ ಇವತ್ತು ನಮ್ಮ ಮಹಾವಿದ್ಯಾಲಯ ಪುಟ್ಟ ಕಾಲೇಜು, ಪುಟ್ಟ ಪುಟ್ಟ ಕ್ಲಾಸ್ ರೂಮ್ಸು, ಕ್ಯಾಂಪಸ್ ಇಲ್ಲ, ಬಿಲ್ಡಿಂಗ್ ತನ್ನದೇ ಆದ ಸ್ವತಂತ್ರ ಬಿಲ್ಡಿಂಗ್ ಇಲ್ಲ, ಮೇಲಿನೂ ಎಲ್ಲ ಕ್ಲಾಸ್ ರೂಮ್ಸು ಲ್ಯಾಬ್ ಮಾಡೀವಿ. ಆದ್ರ ಎಂಬತ್ತು ಜನರೊಂದಿಗೆ ಆರಂಭವಾಗಿದ್ದು ಇವತ್ತು ಮುನ್ನೂರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಸೈನ್ಸ್ ಮತ್ತು ಕಾಮರ್ಸ್ನಲ್ಲಿ ಕಲಿತಾ ಇದ್ದಾರೆ.